ಪವಿತ್ರವಾದ ಸಾವು ಅಂತೆ ಏನದು ಪವಿತ್ರವಾದ ಸಾವು ಯಾರು ನೀವು ಪವಿತ್ರ ಅಂತ ಸರ್ಟಿಫಿಕೇಟ್ ಕೊಡೋದಕ್ಕೆ ಹೆಣ್ಣನ ಪಾವಿತ್ರ್ಯತೆಯನ್ನ ಡಿಸೈಡ್ ಮಾಡೋದು ಏನು ಒಂದು ಸೆಕ್ಸ್ ಒಂದು ಇಂಟರ್ ಕೋರ್ಸ್ ಒಂದು ಇಂಟರ್ ಕೋರ್ಸ್ ಆಗಿದೆ ಎಂದ ಮಾತ್ರಕ್ಕೆ ಅವಳು ಅಪವಿತ್ರಳು ಇಂಟರ್ ಕೋರ್ಸ್ ಆಗಿಲ್ಲ ಅಂದ್ರೆ ಅವಳು ಪವಿತ್ರಳು ಸತ್ತೇ ಹೋಗಿದೆ ಆ ಹೆಣ್ಣು ಮಗು ಪವಿತ್ರವಾಗಿ ಸತ್ತ ಅಂತ ಯಾವ ಬಾಯಲ್ಲಿ ಹೇಳ್ತೀರಾ ನೀವು ಇದು ಸಮಾಜದಲ್ಲಿ ಒಪ್ಕೊಳ್ಳೋದಕ್ಕೆ ಸಾಧ್ಯನಾ ಒಂದು ಸೆಕ್ಸ್ ಒಂದು ಹೆಣ್ಣಿನ ಪಾವಿತ್ರ್ಯವನ್ನ ಡಿಸೈಡ್ ಮಾಡುತ್ತೆ ಅಂತಂದರೆ ಇನ್ನೂ ಕೂಡ ಸಮಾಜದಲ್ಲಿ ಈ ರೀತಿಯಾದಂತಹ ಮಾತುಗಳು ಮಾಧ್ಯಮಗಳಲ್ಲಿ ಕುಳಿತುಕೊಂಡು ಮಾತಾಡ್ತಾರೆ ಅಂತಂದರೆ ಒಬ್ಬ ಹೆಣ್ಣು ಮಗಳಾಗಿ ಇದನ್ನ ನಾನು ಉಗ್ರವಾಗಿ ಖಂಡಿಸ ಹೆಣ್ಣಿನ ಪಾವಿತ್ರ್ಯತೆಯನ್ನ ಡಿಸೈಡ್ ಮಾಡಕ್ಕೆ ನೀವ್ಯಾರು ಇನ್ವೆಸ್ಟಿಗೇಷನ್ ಆಫೀಸರ್ ಆಗಲಿ ಜರ್ನಲಿಸ್ಟ್ಗಳಾಗ್ಲಿ ಅಥವಾ ನಾರ್ಮಲ್ ಪಬ್ಲಿಕ್ ಆಗಲಿ ಒಂದು ಹೆಣ್ಣಿನ ಪವಿತ್ರತೆಯನ್ನ ಡಿಸೈಡ್ ಮಾಡೋರು ನೀವು ಯಾರು ಪವಿತ್ರವಾದ ಸಾವು ಅಂತೆ ಏನದು ಪವಿತ್ರವಾದ ಸಾವು ಯಾರು ನೀವು ಪವಿತ್ರ ಅಂತ ಸರ್ಟಿಫಿಕೇಟ್ ಕೊಡೋದಕ್ಕೆ ಹೆಣ್ಣನ ಪವಿತ್ರತೆಯನ್ನ ಡಿಸೈಡ್ ಮಾಡೋದು ಏನು ಒಂದು ಸೆಕ್ಸ್ ಒಂದು ಇಂಟರ್ ಕೋರ್ಸಾ ಒಂದು ಇಂಟರ್ ಕೋರ್ಸ್ ಆಗಿದೆ ಎಂದ ಮಾತ್ರಕ್ಕೆ ಅವಳು ಅಪವಿತ್ರಳು ಇಂಟರ್ ಕೋರ್ಸ್ ಆಗಿಲ್ಲ ಅಂದ್ರೆ ಅವಳು ಪವಿತ್ರಳು ಹೋಗಿದೆ ಆ ಹೆಣ್ಣು ಮಗು ಪವಿತ್ರವಾಗಿ ಸತ್ತೋಗಿದ್ದಾಳೆ ಅಂತ ಯಾವ ಬಾಯಲ್ಲಿ ಹೇಳ್ತೀರಾ ನೀವು ಇದು ಯಾರಾದರೂ ಸಮಾಜದಲ್ಲಿ ಒಪ್ಕೊಳ್ಳೋದಕ್ಕೆ ಸಾಧ್ಯನಾ ಒಂದು ಹೆಣ್ಣಿನ ಪಾವಿತ್ರ್ಯವನ್ನ ಡಿಸೈಡ್ ಮಾಡುತ್ತೆ ಅಂತಂದರೆ ಇನ್ನೂ ಕೂಡ ಸಮಾಜದಲ್ಲಿ ಈ ರೀತಿಯಾದಂತಹ ಮಾತುಗಳು ಮಾಧ್ಯಮಗಳಲ್ಲಿ ಕುಳಿತುಕೊಂಡು ಮಾತಾಡ್ತಾರೆ ಅಂತಂದರೆ ಒಬ್ಬ ಹೆಣ್ಣು ಮಗಳಾಗಿ ಇದನ್ನ ನಾನು ಉಗ್ರವಾಗಿ ಖಂಡಿಸ್ತೀನಿ ಹೆಣ್ಣಿನ ಪಾವಿತ್ರ್ಯತೆಯನ್ನ ಡಿಸೈಡ್ ಮಾಡಕ್ಕೆ ನೀವ್ಯಾರೋ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಲಿ ಜರ್ನಲಿಸ್ಟ್ಗಳಾಗ್ಲಿ ಅಥವಾ ನಾರ್ಮಲ್ ಪಬ್ಲಿಕ್ ಆಗಲಿ ಒಂದು ಹೆಣ್ಣಿನ ಪವಿತ್ರತೆಯನ್ನ ಡಿಸೈಡ್ ಮಾಡೋರು ನೀವು ಯಾರು ಏಯ್ ಕಿರಿ ಕಿರ್ತಿ ಐವೋ ಏನಾದ್ರೂ ಶ್ರೀಕೃಷ್ಣ ಭಗವಾನ ಇಲ್ಲ ನೀನೇನಾದರೂ ಧರ್ಮಗುರುನಾ ಪವಿತ್ರವಾದ ಸಾವು ಸೌಜನ್ಯ ಅದು ಅಂತ ಹೇಳಿ ಆತ ಡಿಕ್ಲೇರ್ ಮಾಡ್ಲಿಕ್ಕೆ ಅಯ್ಯೋ ಅದನ್ನ ಪ್ರಚಾರ ಮಾಡಲಿಕ್ಕೆ ಸ್ವಲ್ಪ ಆದ್ರೂ ತಲೆನಲ್ಲಿ ಬುದ್ಧಿ ಇಟ್ಕೊಳ್ಳಿ ಐಒ ಸಂ ಓಗೆ ಸಂಬಳ ಕೊಟ್ಟು ಸರ್ಕಾರ ನೇಮ್ಸಿರೋದು ಸೌಜನ್ಯ ಕೇಸಲ್ಲಿ ಸಾಕ್ಷಿಗಳನ್ನ ಕಲೆ ಹಾಕಿ ಚಾರ್ಜ್ ಶೀಟ್ ಮಾಡಿ ಕೋರ್ಟಿಗೆ ವರದಿಯನ್ನ ಕೊಡ್ಲಿಕ್ಕೆ ಕೋರ್ಟಿಗೆ ವರದಿಯನ್ನ ಕೊಟ್ರೆ ಕೋರ್ಟ್ ತೀರ್ಮಾನ ಮಾಡತ್ತೆ ಈಗಾಗ್ಲೇ ಒಂದು ಜಡ್ಜ್ಮೆಂಟ್ ಬಂದಿದೆ ಆದ್ರೆ ಅದು ಅಹ್ ರಾವ್ ಇದಾನೆ ಆತ ಅಪರಾಧಿ ಅಲ್ಲ ಅಂತ ಬಂದಿದೆ ಹೊರತು ಸೌಜನ್ಯಾಗೆ ಅಲ್ಲಿ ನ್ಯಾಯ ಸಿಕ್ಕಿಲ್ಲ ಸೌಜನ್ಯನ ತಾಯಿಗೆ ಇವತ್ತಿಗೂ ಅಧಿಕಾರ ಇದೆ ಆಕೆ ಪ್ರಶ್ನೆ ಮಾಡ್ಬೋದು ಆಕೆಯ ಮಗಳಿಗೆ ನ್ಯಾಯ ಸಿಗ್ಬೇಕು ಅನ್ನೋದನ್ನ ಆಕೆ ಎಲ್ಲಿ ಬೇಕಾದ್ರೂ ಎಷ್ಟು ಬೇಕಾದ್ರೂ ಎಷ್ಟು ಒತ್ತು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು ಯಾಕೆ ಅಂದ್ರೆ ಆಕೆ ಹೆತ್ತ ತಾಯಿ ಆಕೆಗೆ ಗೊತ್ತಿದೆ ಮಗುವನ್ನ ಕಳ್ಕೊಂಡಿರುವಂತಹ ಕಷ್ಟ ಸಂಕಷ್ಟ ಆಕೆ ಅನುಭವಿಸ್ತಾ ಇರುವ ನೋವು ಎರಡು ಸಾವಿರದ ಹನ್ನೆರಡರಿಂದ ಇವತ್ತುವರೆಗೆ ನಿನಗೇನು ಗೊತ್ತು ನಿನಗೇನು ಗೊತ್ತು ಕೀರ್ತಿ ನೀನ್ ನೀನೇನಾದ್ರೂ ದೊಡ್ಡ ಇನ್ವೆಸ್ಟಿಗೇಷನ್ ಆಫೀಸರ ನೀನೇನಾದ್ರು ಇನ್ವೆಸ್ಟಿಗೇಷನ್ ಮಾಡಿದ್ಯಾ ಎಂತ ಅಂತ ಕರ್ಮನೂ ಇಲ್ಲ ಆ ಯಾರೋ ತಲ್ಕೆಟ್ಟ ಇನ್ವೆಸ್ಟಿಗೇಷನ್ ಆಫೀಸರು ಆ ತರ ಒಂದ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ತಗೊಂಡ್ಬಂದು ನೀನು ವಾಪಸ್ಸು ನಾನು ನನ್ಗೆ ಐವೋ ಹೇಳಿದ್ರು ಅದು ಪವಿತ್ರವಾದ ಸಾವು ನೀವೇ ನೋಡ್ಕೊಂಡ್ ಬನ್ನಿ ಮನ್ಸರ್ ರೀತಾ ಅತ್ಯಾಚಾರ ಆಗಿಲ್ಲ ಅಂತ ಹೇಳಿಲ್ಲ ಇಂಟರ್ ಕೋರ್ಸ್ ಆಗಿಲ್ಲ ಅಂತ ಹೇಳಿದೀನಿ ಅಷ್ಟೇ ನಿಮಗೊಂದು ವಿಷಯ ಗೊತ್ತಿರಲಿ ನೀವು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಓದಿದ್ರೋ ಇಲ್ಲ ಗೊತ್ತಿಲ್ಲ ಬಟ್ ನೆನಪಿರ್ಲಿ ಪೋಸ್ಟ್ ಮಾರ್ಟಮ್ ಪ್ರಕಾರ ಸೌಜನ್ಯಾಗೆ ಇಂಟರ್ ಕೋರ್ಸ್ ಆಗಿರಲಿಲ್ಲ ಐ ರಿಪೀಟ್ ಸೌಜನ್ಯವಾಗಿ ಇಂಟರ್ ಕೋರ್ಸ್ ಆಗಿರಲಿಲ್ಲ ಅತ್ಯಾಚಾರ ಎಂದರೆ ಯಾವುದೇ ಹೆಣ್ಣಿನ ಗುಪ್ತಾಂಗಕ್ಕೆ ಕೈ ಹಾಕಿ ಅವಳನ್ನು ಬಲವಂತವಾಗಿ ಎಳೆದಾಡಿದರೆ ಸಾಕು ಅತ್ಯಾಚಾರವೇ ಆದರೆ ಇಂಟರ್ ಕೋರ್ಸ್ ಅನ್ನೋದು ಬೇರೆ ಒಂದು ಗಂಡಸಿನ ಗುಪ್ತಾಂಗ ಹೆಂಗಸಿನ ಗುಪ್ತಾಂಗದ ಒಳಗೆ ಹೋಗದೆ ಇರುವುದನ್ನ ಇಂಟರ್ ಕೋರ್ಸ್ ಹೋಗೋದನ್ನ ಇಂಟರ್ ಕೋರ್ಸ್ ಅಂತಾರೆ ಅದು ನಡೆದಿಲ್ಲ ಅನ್ನೋದು ಈ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಕ್ಲಿಯರ್ ಆಗಿ ಇದೆ ವೆಜಿನ ಅಡ್ಮಿಟ್ಸ್ ಟೂ ಫಿಂಗರ್ಸ್ ಎರಡು ಬೆರಳುಗಳು ಮಾತ್ರ ಅವಳ ಕೈಯೊಳಗೆ ಹೋಗಿದೆ ಅದು ಅಲ್ಲಿ ಸ್ಕ್ರ್ಯಾಚಸ್ ಇದೆ ಬ್ಲೀಡಿಂಗ್ ಬ್ಲೀಡಿಂಗ್ ಇದೆ ಅಂತ ಹೇಳಿದ್ದಾರೆ ಅದನ್ನು ನಾನು ಮೆನ್ಷನ್ ಮಾಡಿದೆ ಅದು ಸಹಿತ ಯಾಕೆ ನಾನು ಮೆನ್ಷನ್ ಮಾಡಿದೆ ಅಂತಂದರೆ ಸಿ ಐ ಡಿ ಐ ಇನ್ವೆಸ್ಟಿಗೇಷನ್ ಆಫೀಸರ್ ರುದ್ರಮುನಿಯವರ ಹೇಳಿಕೆಯನ್ನು ಆಧರಿಸಿ ನಾಟ್ ಓಪ್ ಇಟ್ ವಾಸ್ ಫೈಲ್ಡ್ ಅವತ್ತೇನೆ ಒಂದು ಮಾತು ಸ್ಪಷ್ಟವಾಗಿ ಹೇಳಿದೆ ಅವ್ರ ತಾಯಿ ಕುಸುಮಾವತಿ ಐ ತಿಂಕ್ ಚಂದಪ್ಪಗೌಡ ಆಮೇಲೆ ಅವರು ಇವನು ಮಾಮಾ ವಿಠಲ್ಗೌಡ ಹಾಂ ವಿಠಲ್ಗೌಡ ಹೋಟ್ಲಲ್ಲ ನಾನು ಒಂದು ಮಾತು ಹೇಳಿದೆ ನಿಮ್ಮ ಹುಡುಗಿ ಸತ್ತಿರುವುದು ನಿಜ ಆದರೆ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ ತಿಳಿಯಿರಿ ಅಂತ ಸೂಕ್ಷ್ಮವಾಗಿ ಹೇಳಿದೆ ಯಾಕೆಂದ್ರೆ ಇನ್ವೆಸ್ಟಿಗೇಷನ್ ಡೀಟೇಲ್ಸ್ನ ನಾನು ಕೋರ್ಟಲ್ಲಿ ಕೊಟ್ಟಾಗ ಟ್ರಯಲ್ ಕಂಪ್ಲೀಟ್ ಆಗೋವರೆಗೂ ನಾನು ಐ ಆಮ್ ನಾಟ್ ಸಪೋಸ್ ಟು ಲೀಕ್ ಔಟ್ ಆಗ ನಾನು ಹೇಳಿದೆ ಸೂಕ್ಷ್ಮವಾಗಿ ಹೇಳಿದೆ ನಿಮ್ಮ ಹುಡುಗಿ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ ತಿಳ್ಕೊಳ್ಳಿ ಯಾರಿಂದನು ಹಾಳಾಗಿ ಸತ್ತಿಲ್ಲ ಅಂತ ತಿಳ್ಕೊಳ್ಳಿ ಡೋಂಟ್ ಮೇಕ್ ಎನಿ ಪಾಲಿಟಿಕ್ಸ್ ಅಜಿತ್ ಅನ್ಮಕ್ಕನ್ ಅವರ ಚಾನಲ್ ಅಲ್ಲಿ ಕೂತ್ಕೊಂಡು ಐವರು ರುದ್ರಮೂರ್ತಿ ಹೇಳ್ತಾರೆ ಅದು ಪವಿತ್ರವಾದ ಸಾವು ನಾನು ಇಂಡೈರೆಕ್ಟ್ ಆಗಿ ಇಂಟ್ ಕೊಟ್ಟೆ ಅವರ ಕುಟುಂಬದವ್ರಿಗೆ ಅಂತ ಇವ್ರು ಯಾರ್ರಿ ಇಂಟ್ ಕೊಡ್ಲಿಕ್ಕೆ ಇವ್ರು ಯಾರು ಇಂಟ್ ಕೊಡ್ಲಿಕ್ಕೆ ಪವಿತ್ರವಾದ ಸಾವು ಅಂತ ಕೈ ಬೆರಳಲ್ಲಿ ಕೆರೆದಿದಾರಂತೆ ಆ ಸೌಜನ್ಯನ ಗುಪ್ತಾಂಗದಲ್ಲಿ ಅದಕ್ಕೋಸ್ಕರ ಅದು ಪವಿತ್ರವಾದ ಸಾವಂತೆ ಎಲ್ಲಿಂದ ಬರ್ತಿರ್ರಿ ನೀವೆಲ್ಲ ನೀವೆಲ್ಲ ಒಂದು ಇನ್ವೆಸ್ಟಿಗೇಷನ್ ಆಫೀಸರ ನಿಮ್ಮಂತ ವರ್ಗ ಕರ್ನಾಟಕ ಸರ್ಕಾರ ಸಂಬಳ ಕೊಟ್ಟಿದ್ರು ಸರಿ ಹೇಳಿದ್ರಿ ಏನೋ ನಿಮಗ್ ಬುದ್ಧಿ ಇಲ್ಲ ನೀವ್ ಹೇಳಿದ್ರಿ ಅದನ್ನ ಬಂದ್ಬಿಟ್ಟು ಈ ಕೀರ್ತಿ ಎಷ್ಟು ದೊಡ್ಡ ವಿಚಾರ ಮಾಡ್ತಾ ಇದ್ದಾನೆ ಅನ್ನೋದನ್ನ ಗಮನಿಸಿದ್ರ ನೀವು ಈತನಿಗೇನೋ ಒಂದ್ ಚಿಕ್ಕ ಸಂಕಟ ಆದ್ರೆ ಅವ್ರ ತಾಯಿನ ಕರ್ಕೊಂಡ್ ಬಂದ್ಬಿಡ್ತಾರೆ ಓಪನ್ ಚಾಲೆಂಜ್ ಅಂತ ಹೇಳಿ ಓಪನ್ ಚಾಲೆಂಜ್ ಅಂತ ಎಲ್ ಕೆ ಜಿ ಮಕ್ಳ ತರ ಹೋಗ್ಬಿಟ್ಟು ಅಮ್ಮ ಅಮ್ಮ ಬಾ ಅಂತ ಹೇಳ್ಬಿಟ್ಟು ಅವ್ರ ತಾಯಿನ ಕರ್ಕೊಂಡ್ ಬಂದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿಸ್ಬಿಟ್ಟು ಹಾಕೋದು ಅದೇ ಸೌಜನ್ಯ ಅವರ ತಾಯಿ ಅವರ ಮಗಳನ್ನ ಅತ್ಯಾಚಾರ ಮಾಡಿ ಕೊಂದ್ ಹಾಕಿದಾರೆ ಅದಕ್ಕೆ ಅವ್ರ ತಾಯಿ ಮಾತಾಡಬಾರ ಯಾಕಂದ್ರೆ ಅದು ಪವಿತ್ರವಾದ ಸಾವು ಬರೀ ಗುಪ್ತ ಅಂಗಕ್ಕೆ ಕೈ ಬೆರಳಾಕಿ ಕೆರೆದಿದ್ದಾರೆ ಆ ಮಾರ್ಕ್ ಮಾತ್ರ ಸಿಕ್ಕಿದ್ಯಂತೆ ದೊಡ್ಡ ಇನ್ವೆಸ್ಟಿಗೇಷನ್ ಆಫೀಸರ್ ಕಿರಿಕೀರ್ತಿ ಅವರು ಅಲ್ಲ ಅಲ್ಲ ಶ್ರೀಕೃಷ್ಣ ಭಗವಾನ್ ಸಂದೇಶ ಕೊಟ್ರು ಅಯ್ಯೋ ಇವರು ಧರ್ಮಪಾಲಕರು ಅದನ್ನ ಪ್ರಚಾರ ಮಾಡ್ತಾ ಇದ್ದಾರೆ ಪವಿತ್ರವಾದ ಸಾವು ಅಂತ ಸಾಕ್ಷಿ ನಾಶಕ್ಕೋಸ್ಕರ ಮರಳು ತುಂಬಿಸುವಾಗ ಕೈ ಬೆರಳಿನ ಗುರ್ತು ಅಲ್ಲಿ ಆಗಿರೋ ಅಂತದ್ದು ಅರ್ಥ ಆಗ್ತಾ ಇದ್ಯಾ ಮಿಸ್ಟರ್ ಕೀರ್ತಿ ಅದನ್ನ ಅರ್ಥ ಮಾಡ್ಕೋ ಫಸ್ಟ್ ಸುಮ್ನೆ ಬಾಯಿಗೆ ಬಂದಿದ್ದೆಲ್ಲ ಮಾತಾಡೋದು ತಿಂದ್ಬಿಟ್ಟಿರ್ತೀಯ ಚೆನ್ನಾಗಿ ಕೊಟ್ಟಿರ್ತಾರೆ ತುಂಬಿಸಿ ಬ್ಯಾಗ್ ಬ್ಯಾಗ್ ಗಂಟಿ ಗಂಟೆ ಕೊಟ್ಟಿರ್ಬೋದು ನಿನಗೆ ತಿಂದ್ರೇನು ಸ್ವಲ್ಪ ತಲೆ ಉಪಯೋಗಿಸಿ ಮಾತಾಡು ಸ್ವಲ್ಪ ಭಾವನೆಗಳಿರ್ಲಿ ಭಾವನೆಗಳಿರ್ಲಿ ಅದೊಂದು ಹೆಣ್ಮಗು ಅನ್ನುವ ಭಾವನೆಗಳಿರ್ಲಿ ಆಕೆಗೆ ನಿಜವಾಗ್ಲೂನೆ ನ್ಯಾಯ ಸಿಗ್ಬೇಕು ಅಂತ ಇದ್ರೆ ಆಕೆ ವಿರುದ್ಧವಾಗಿ ಮಾತಾಡೋದನ್ನ ಫಸ್ಟ್ ನೀನ್ ನಿಲ್ಲಿಸ್ಬಿಡು ನಿನ್ನ ದರಿದ್ರ ಬಾಯಲ್ಲಿ ಪವಿತ್ರವಾದ ಸಾವು ಅನ್ನೋ ಅಂತ ಆ ದರಿದ್ರ ಮಾತುಗಳನ್ನ ಫಸ್ಟ್ ನಿಲ್ಸು ಹಿಂದೂ ಹೆಣ್ಮಕ್ಳಲ್ಲ ಯಾವ ಹೆಣ್ಮಕ್ಳನ್ನೂ ನೀನ್ ರಕ್ಷಣೆ ಮಾಡೋದೇ ಬೇಡ ನಿನ್ ಮನೆ ಹೆಣ್ಮಕ್ಳನು ನೀನ್ ರಕ್ಷಣೆ ಮಾಡಬೇಡ ಭಗವಂತ ಇದಾನೆ ನೋಡ್ಕೊಂತಾನೆ ಕಾಪಾಡ್ಕೊತಾನೆ ನಮ್ಮ ದರಿದ್ರವಾದ ಗಳನ್ನ ಬಂದು ನಿನ್ ಕಿತೋದ್ ಬಾಯಲ್ಲಿ ನಿನ್ ಕಿತೋದ್ ಗಂಟ್ಲಲ್ಲಿ ದಯವಿಟ್ಟು ಮಾತಾಡ್ಬೇಡ ಎಷ್ಟು ಬೇಜಾರಾಗತ್ತೆ ಅಂದ್ರೆ ಸ್ನೇಹಿತರೆ ಈ ತರ ಒಂದು ವಿಚಾರಗಳನ್ನ ನೋಡುವಾಗ ಎಸ್ ಐ ಟಿ ರಚನೆ ಆಗಿರೋದು ಅನನ್ಯಾ ಭಟ್ ಹಾಗೂ ಅನಾಮಿಕಾ ಬಂದ್ ಅನ ಅನನ್ಯಾ ಭಟ್ ನ ತಾಯಿ ಹಾಗೂ ಅನನ್ ಅನಾಮಿಕ ಅನಾಮಿಕಾ ಬಂದು ಕೊಟ್ಟಿರುವಂತಹ ಕೆಲವೊಂದು ಸ್ಟೇಟ್ಮೆಂಟ್ಸ್ ಹಾಗೂ ಅನಾಮಿಕಾ ಒಂದು ತಲೆ ಬುರುಡೆ ಇಟ್ಕೊಂಡೋಗಿ ಆ ತನ್ನೇ ನಾನು ಈ ಈ ಕೃತ್ಯಗಳಲ್ಲಿ ಇನ್ವಾಲ್ವ್ ಆಗಿದ್ದೀನಿ ಅಂತ ಹೇಳಿ ಮಾತಾಡಿರೋದ್ರೆ ಸೌಜನ್ಯ ಕೇಸ್ಗೂ ಈ ಎಸ್ ಐ ಟಿ ರಚನೆಗೂ ಯಾವುದೇ ಸಂಬಂಧ ಇಲ್ಲ ಅದು ಇವನಕ್ ಚೆನ್ನಾಗಿ ಗೊತ್ತು ಆದ್ರೂ ಕೂಡ ಅನನ್ಯಾ ಭಟ್ ವಿಚಾರ ಮಾತಾಡಲ್ಲ ಇವನು ಇತರ ಕೊಲೆಗಳಾಗಿವೆ ಅಲ್ಲಿ ಅಥವಾ ಇತರ ಅಸ್ಥಿ ಪಂಜರಗಳಲ್ಲಿ ಸಿಕ್ತಾ ಇದೆ ಬುರುಡೆಗಳು ಸಿಗ್ತಾ ಇವೆ ಅಥವಾ ಅದು ಇದೆಯೋ ಇಲ್ವೋ ಅದೆಲ್ಲ ಮಾತಾಡಲ್ಲ ಇವನಕ್ ಸೌಜನ್ಯ ಬೇಕು ಒಟ್ನಲ್ಲಿ ಪವಿತ್ರವಾದ ಸಾವು ಅಂತ ಐವೋ ಹೇಳ್ಬಿಡಿದಾರಲ್ಲ ಇವನ ಶ್ರೀಕೃಷ್ಣ ಭಗವಾನು ಇವ್ನ ಪಾಲಿನ ಶ್ರೀಕೃಷ್ಣ ಭಗವಾನ್ ಐವೋ ಹೇಳ್ಬಿಡಿದಾರೆ ಅದಕ್ಕೆ ಇವನು ಯಾವಾಗ್ ನೋಡು ಅದನ್ನ ಇಟ್ಕೊಂಡು ಮಾತಾಡೋದು